ಪ್ರತಿ ವರ್ಷ ಉದ್ಯೋಗ ನಿರುದ್ಯೋಗ ಹೆಚ್ಚಾಗುತ್ತಲೇ ಹೋಗ್ತಾ ಇದೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಎರಡು ಪಾಯಿಂಟ್ ಒಂದು ಪರ್ಸೆಂಟ್ ಇದ್ದಂಥ ನಿರುದ್ಯೋಗ ಇವತ್ತು ಎಂಟು ಪಾಯಿಂಟ್ ನಾಲ್ಕು ಸೊನ್ನೆ ಶೇಕಡ ಹೆಚ್ಚಾಗಿ ಇದೆ ಅಂತಕ್ಕಂಥದನ್ನು ತಾವೆಲ್ಲ ತಿಳ್ಕೋಬೇಕಾಗ್ತದೆ ಪ್ರತಿ ವರ್ಷನೂ ಕೂಡ ನಿರುದ್ಯೋಗ ಹೆಚ್ಚಾಗತ್ತಲೇ ಹೋಗ್ತದೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ನಿರುದ್ಯೋಗಿ ಯುವಕರಿಗೆ ಯುವತಿಯರಿಗೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದ್ರು ಅವರು ಉದ್ಯೋಗವನ್ನು ಸೃಷ್ಟಿ ಮಾಡೋದರ ಬದಲಾಗಿ ನಿರುದ್ಯೋಗ ಹೆಚ್ಚಾಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದನ್ನು ಇವತ್ತು ನೆನಪಬೇಕಾಗ್ತದೆ ಅವರು ಹತ್ತು ವರ್ಷ ಆಯಿತು ಪ್ರಧಾನಮಂತ್ರಿಗಳಾಗಿ ಈ ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು ಆದರೆ ದುರದೃಷ್ಟವಶಾತ್ ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಳಲಿಲ್ಲ ಇವತ್ತು ನಿರುದ್ಯೋಗದ ಸಮಸ್ಯೆ ಬೃಹದಾಕಾರವಾಗಿ ಬೆಳೀತಾ ಇದೆ ಅಂತಕ್ಕಂಥದನ್ನು ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ ಬಹುಶಃ ನೀವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ದೀರಿ ಅಂಕಿಅಂಶಗಳನ್ನು ನೋಡಿದ್ದೀರಿ ಪ್ರತಿ ವರ್ಷನೂ ಕೂಡ ಎರಡು ಪಾಯಿಂಟ್ ಒಂದು ಪರ್ಸೆಂಟ್ ನಿರುದ್ಯೋಗ ಇದ್ದದ್ದು ಹದಿನಾಲ್ಕು ಹದಿನೈದರಲ್ಲಿ ಇವತ್ತು ಎಂಟು ಪಾಯಿಂಟ್ ನಾಲ್ಕು ಸೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಂಟು ಪಾಯಿಂಟ್ ನಾಲ್ಕು ಸೊನ್ನೆ ಪರ್ಸೆಂಟ್ ನಿರುದ್ಯೋಗ ಜಾಸ್ತಿ ಆಗಿದೆ ಇದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಇಪ್ಪತ್ತೈದು ವರ್ಷ ಇದ್ದವರು ಇನ್ನು ಹತ್ತು ವರ್ಷಗಳ ನಂತರ ಮೂವತ್ತೈದು ವರ್ಷಗಳಾಗ್ಬಿಡ್ತಾರೆ ಮೂವತ್ತೈದು ವರ್ಷಕ್ಕೆ ತಲುಪ್ತಾರೆ ಇವತ್ತು ಇಪ್ಪತ್ತು ವರ್ಷ ಇದ್ದವರು ಇನ್ನು ಹತ್ತು ವರ್ಷಗಳ ನಂತರ ಮೂವತ್ತು ವರ್ಷ ಆಗ್ತಾರೆ ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಉದ್ಯೋಗವನ್ನು ಕೊಡದೇ ಇದ್ದರೆ ಯುವಕ ಯುವತಿಯರು ಈ ದೇಶದಲ್ಲಿ ನಿರುದ್ಯೋಗಿಗಳಾಗ್ತಾರೆ ಅಷ್ಟೇ ಅಲ್ಲ ದೇಶದ ಸಂಪತ್ತನ್ನು ಉತ್ಪಾದನೆ ಮಾಡಬೇಕಾಗಿರ್ತಕ್ಕಂಥ ಯುವ ವರ್ಗ ಯುವ ಜನತೆ ಅವರು ನಿರುಪಯುಕ್ತ ಆಗ್ತಾರೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೋಸ್ಕರ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ಪ್ರತಿ ವರ್ಷವೂ ಕೂಡ ಈ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಾಡು ಮಾಡಬೇಕು ಪ್ರಾದೇಶಿಕವಾಗಿ ಏರ್ಪಾಡು ಮಾಡಬೇಕು ಪ್ರಾದೇಶಿಕವಾಗಿ ಏರ್ಪಾಡು ಮಾಡಬೇಕು ಮೈಸೂರು ವಿಭಾಗದಲ್ಲಿ ಮಾಡಬೇಕು ಗುಲ್ಬರ್ಗ ವಿಭಾಗದಲ್ಲಿ ಮಾಡಬೇಕು ಬೆಳಗಾವಿ ವಿಭಾಗದಲ್ಲಿ ಮಾಡಬೇಕು ಬೆಂಗಳೂರು ವಿಭಾಗದಲ್ಲಿ ಮಾಡಬೇಕು ಅಲ್ಲಿ ಕಂಪ್ನಿಗಳನ್ನು ಉದ್ಯಮಿಗಳನ್ನು ಕರೆದು ಕೆಲಸ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸರ್ಕಾರ ಒಂದು ಕಡೆ ಉದ್ಯೋಗಗಳನ್ನು ಸೃಜನೆ ಮಾಡಬೇಕು ಇನ್ನೊಂದು ಕಡೆ ಉದ್ಯೋಗ ಬಯಸ್ತಕ್ಕಂಥ ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇವತ್ತು ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಈಗಾಗಲೇ ಸುಮಾರು ಎಪ್ಪತ್ತೈದು ಸಾವಿರ ಯುವಕ ಯುವತಿಯರು ನೋಂದಣಿ ಮಾಡಿಸ್ಕೊಂಡಿದ್ದಾರೆ ಆನ್ಲೈನ್ ಮೂಲಕ ನೋಂದಣಿ ಮಾಡಿಸ್ಕೊಂಡಿದ್ದಾರೆ ಇದು ಕೂಡ ನೋಂದಣಿ ಕಾರ್ಯ ಕೆಲಸ ನಡೀತಾ ಇದೆ ಇದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಅದರ ಜೊತೆಗೆ ಕಲಿಕೆ ಜೊತೆಗೆ ಕೌಶಲ್ಯ ಅಭಿವೃದ್ಧಿ ಕಲಿಕೆ ಜೊತೆಗೆ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮ ಕೂಡ ನಮ್ಮ ಸರ್ಕಾರ ಮಾಡ್ಕೊಂಡಿದೆ ಯಾಕಂತಂದ್ರೆ ಇವತ್ತು ಮಾರುಕಟ್ಟೆಗೆ ಮಾರುಕಟ್ಟೆಯಲ್ಲಿ ಯಾವ ಡಿಮ್ಯಾಂಡ್ ಇದೆ ಯಾವ ರೀತಿಯ ಉದ್ಯೋಗಿಗಳು ಬೇಕಾಗ್ತಾರೆ ಯಾವ ರೀತಿಯ ಕೌಶಲ್ಯ ಅಭಿವೃದ್ಧಿ ಬೇಕಾಗ್ತದೆ ಅಂತಹ ಕೌಶಲ್ಯ ಅಭಿವೃದ್ಧಿಗಳನ್ನು ಕೊಟ್ಟಾಗ ಮಾತ್ರ ಉದ್ಯಮಿಗಳಿಗೆ ಬೇಕಾದಂಥ ಕಂಪನಿಗಳಿಗೆ ಬೇಕಾದಂಥ ಉದ್ಯೋಗವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ನಾನು ಹೇಳಿದೆ ಶಿವಮೊಗ್ಗದಲ್ಲಿ ವಿವೇಕಾನಂದರ ಜನ್ಮದಿನದಂದು ನಾವು ಈ ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದೆ ನಾವು ಉದ್ಯೋಗವನ್ನು ಕೂಡ ಕೊಡ್ತೀವಿ ಕೌಶಲ್ಯಾಭಿವೃದ್ಧಿನೂ ಕೂಡ ಮಾಡ್ತೀವಿ ಅದ್ರ ಜೊತೆಗೆ ಅದ್ರ ಜೊತೆಗೆ ಯಾರು ಕೌಶಲ್ಯ ಅಭಿವೃದ್ಧಿ ಬೇಕಾಗಿದೆ ಅವರಿಗೆ ಕೌಶಲ್ಯ ಅಭಿವೃದ್ಧಿ ಕೊಡ್ತಕ್ಕಂಥದ್ದು ನಾನು ಎರಡು ಸಾವಿರದ ಹದಿನಾರರಲ್ಲಿ ಈ ಇಲಾಖೆಯನ್ನು ಪ್ರಾರಂಭ ಮಾಡಿದೆ ಎರಡು ಸಾವಿರದ ಹದಿನಾರು ಪ್ರಾರಂಭ ಮಾಡಿದೆ ಯಾಕೆ ಅಂತಂದರೆ ನಿರುದ್ಯೋಗದ ಸಮಸ್ಯೆ ಬೆಳೀತಾ ಇದೆ ಇದಕ್ಕೆ ಪರಿಹಾರವನ್ನು ಸರ್ಕಾರ ಕಂಡುಕೊಳ್ಳಬೇಕು ನಮ್ಮ ಯುವಶಕ್ತಿ ಅದು ಹಾಗೇ ಉಪಯೋಗಕ್ಕೆ ಬಾರದೇ ರೀತಿಯಲ್ಲಿ ಆಗಬಾರದು ಉದ್ಯೋಗವನ್ನು ಕೊಡಬೇಕು ಅವರನ್ನು ಉದ್ಯೋಗದಲ್ಲಿ ತೊಡಗಿಸ್ಬೇಕು ಅಂತಕ್ಕಂಥ ಕಾರಣದಿಂದ ಇವಾಗ ಈ ಕೌಶಲ್ಯ ಅಭಿವೃದ್ಧಿ ಇಲಾಖೆಯನ್ನು ಹೊಸ ಇಲಾಖೆಯನ್ನು ಪ್ರಾರಂಭ ಮಾಡದ್ದು ಅದ್ರ ಮೂಲಕ ಇವತ್ತು ಕೌ ಅಭಿವೃದ್ಧಿಯನ್ನು ಅದಕ್ಕೆ ನಮ್ಮ ಜಿ ಟಿ ಜಿ ಟಿ ಟಿ ಸಿ ಜಿ ಟಿ ಟಿ ಸಿಗಳು ಕೂಡ ಅವು ಈ ಇರ್ತಕ್ಕಂಥವನ್ನು ಸಶಕ್ತಗೊಳಿಸ್ತಕ್ಕಂಥದ್ದು ಜಿ ಟಿ ಟಿ ಸಿಗಳನ್ನು ಸಶಕ್ತಗೊಳಿಸ್ತಕ್ಕಂಥದ್ದು ಜೊತೆಗೆ ಹೊಸದಾಗಿ ಕೂಡ ಜಿ ಟಿ ಟಿ ಸಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಅಭಿವೃದ್ಧಿ ಆಗಬೇಕು ಪಾಲಿಟೆಕ್ನಿಕ್ಗಳಲ್ಲಿ ಐ ಟಿ ಎಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಡಿಗ್ರಿಗಳಲ್ಲಿ ಈ ಕೌಶಲ್ಯ ಅಭಿವೃದ್ಧಿ ಆಗಬೇಕು ನಾವು ಯುವನಿಧಿ ಕಾರ್ಯಕ್ರಮವನ್ನು ಜಾರಿ ಕೊಟ್ಟಿದ್ದೀವಿ ಯಾರು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಪರೀಕ್ಷೆ ತಗೊಂಡು ಪಾಸ್ ಮಾಡಿ ಆರು ತಿಂಗಳಲ್ಲಿ ಕೆಲಸ ಸಿಕ್ಕಲ್ಲ ಅಂಥ ನಿರುದ್ಯೋಗಿ ಪದವೀಧರರಿಗೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಪದವೀಧರರಿಗೆ ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮೂರು ಸಾವಿರ ರೂಪಾಯಿ ಕಾರ್ಯ ಕೊಡ್ತಕ್ಕಂಥದ್ದು ಯಾಕಂತಂದರೆ ಅವರು ಎರಡು ವರ್ಷಗಳವರೆಗೆ ಉದ್ಯೋಗ ಸಿಕ್ಕದೆ ಹೋದರೆ ಆರು ತಿಂಗಳಾದರೂ ಕೂಡ ಉದ್ಯೋಗ ಸಿಕ್ಕದೆ ಹೋದರೆ ಎರಡು ತಿಂಗಳವರೆಗೆ ಮೂರು ಸಾವಿರ ರೂಪಾಯಿಗಳನ್ನು ಪದವೀಧರರಿಗೆ ಅವರು ಇಂಜಿನಿಯರಿಂಗ್ ಓದಿರ್ಬೋದು ಮೆಡಿಕಲ್ ಓದಿರ್ಬೋದು ಪೋಸ್ಟ್ ಗ್ರಾಜುಯೇಷನ್ ಮಾಡಿರ್ಬೋದು ಡಿಗ್ರಿ ಮಾಡಿರ್ಬೋದು ಯಾರೇ ನಿರುದ್ಯೋಗಿ ಪದವೀಧರರಿಗೆ ಎರಡು ಮೂರು ಸಾವಿರ ರೂಪಾಯಿವರೆಗೆ ಎರಡು ವರ್ಷದವರೆಗೆ ಕೊಡ್ತೀವಿ ಎರಡು ವರ್ಷದಲ್ಲಿ ಕೆಲಸ ಸಿಕ್ಕಿದ್ರೆ ಅದನ್ನು ಕೊಡ್ತಕ್ಕಂಥದನ್ನು ನಿಲ್ಲಿಸ್ತೀವಿ ಜೊತೆಗೆ ಜೊತೆಗೆ ಕೌಶಲ್ಯ ಅಭಿವೃದ್ಧಿಯನ್ನು ಕೂಡ ಕೊಡ್ತೇವೆ ಕೌಶಲ್ಯ ಅಭಿವೃದ್ಧಿಯನ್ನು ಕೂಡ ಅವರಿಗೆ ಟ್ರೈನಿಂಗ್ ಕೊಡ್ತೇವೆ ಸರ್ಕಾರದ ವತಿಯಿಂದ ಕೌಶಲ್ಯ ಅಭಿವೃದ್ಧಿ ಅದು ಜಿ ಟಿ ಟಿ ಸಿಗಳಿರ್ಬೋದು ಐ ಟಿ ಎಗಳಿರ್ಬೋದು ಪಾಲಿಟೆಕ್ನಿಕ್ಗಳಿರ್ಬೋದು ಇಂಜಿನಿಯರಿಂಗ್ ಕಾಲೇಜುಗಳಿರ್ಬೋದು ಅಲ್ಲಿ ಐ ಕೌಶಲ್ಯ ಅಭಿವೃದ್ಧಿಯನ್ನು ಕೂಡ ಕೊಡ್ತೀವಿ ಯಾಕಂತಂದರೆ ಅವರು ತಯಾರಾಗಬೇಕು ತಯಾರಾಗಬೇಕು ಭಾಳ ಜನ ಸಮಾಜದಲ್ಲಿ ಬಡವರಿಗೆ ಅರ್ಜಿ ಹಾಕಿಗೂ ಕೂಡ ಅರ್ಜಿ ಹಾಕಿದು ಕೂಡ ದುಡ್ಡಿರಲ್ಲ ಅಂಥ ಜನರಿಗೆ ಉಪಯೋಗ ಆಗಲಿ ಅಂಥ ಯುವತಿಯರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮೂರು ಸಾವಿರ ರೂಪಾಯಿಯನ್ನು ಎರಡು ವರ್ಷದವರೆಗೆ ಕೊಡ್ತಕ್ಕಂಥದ್ದು ಮತ್ತು ಡಿಪ್ಲೊಮಾ ಓಲ್ಡರ್ಸ್ ಯಾರು ಡಿಪ್ಲೊಮಾ ಮಾಡಿರ್ತಾರೆ ಆ ಡಿಪ್ಲೊಮಾ ಓಲ್ಡರ್ಸಿಗೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಸಾವಿರದ ಐನೂರು ರೂಪಾಯಿ ಕೊಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದೀವಿ ಅವರು ಉದ್ಯೋಗವನ್ನು ಎರಡು ವರ್ಷದಲ್ಲಿ ಪಡ್ಕೋಬೇಕು ಜೊತೆಗೆ ಅವ್ರಿಗೆಲ್ಲರಿಗೂ ಕೂಡ ಕೌಶಲ್ಯ ಅಭಿವೃದ್ಧಿ ಇವತ್ತು ಮಾರ್ಕೆಟ್ನಲ್ಲಿ ಯಾವುದು ಡಿಮ್ಯಾಂಡ್ ಇದೆ ಆ ಥರದ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದನ್ನು ಕೂಡ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ಈ ಉದ್ಯೋಗ ಮಿಗಳ ಇವತ್ತೇನು ನಾವು ಏರ್ಪಾಡು ಮಾಡಿದ್ದೀವಿ ಇವತ್ತು ಭಾಳ ಯುವಕ ಯುವತಿಯರು ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಬಹಳ ಜನ ಯುವಕ ಯುವತಿಯರು ಬಂದಿದ್ದಾರೆ ಮತ್ತೆ ಇದು ನಿರಂತರವಾಗಿ ನಡೀತಾ ಇರತಕ್ಕಂಥ ಪ್ರಕ್ರಿಯೆ ಪ್ರತಿ ವರ್ಷ ಎಲ್ಲ ವಿಭಾಗಗಳಲ್ಲಿ ಪ್ರಾದೇಶಿಕ ಭಾಗಗಳಲ್ಲಿ ಇದನ್ನು ಮಾಡ್ತೇವೆ ಮತ್ತು ನಿರಂತರವಾಗಿ ಇಂಥ ಮೇಳ ನಡೀತಾ ಇರ್ತದೆ ಒಟ್ಟಾರೆಯಾಗಿ ಯುವಕ ಯುವತಿಯರನ್ನು ಬಳಸಿಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅವರು ಕಾಲ ವ್ಯಯ ಆಗಬಾರದು ವ್ಯಯ ಆಗಬಾರದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಯಾರ್ಯಾರಿಗೆ ಉದ್ಯೋಗ ಸಿಗ್ತದೆ ಅವರ ಭವಿಷ್ಯ ಅವರ ಜೀವನದಲ್ಲಿ ಅವ್ರಿಗೆ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲ ಉದ್ಯಮಿಗಳಿಗೆ ಎಲ್ಲ ಉದ್ಯೋಗದಾತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಿಮಗೆಲ್ಲ ಶುಭ ಕೋರಿ ನನ್ನ ಮಹತ್ವನ ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ